ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಇವತ್ತು ನಾನು ತುಂಬಾ ಇಂಟ್ರೆಸ್ಟಿಂಗ್ ಮಾಹಿತಿ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನು ಅಂತ ಕೇಳ್ತೀರಾ? ಸೊ ಖಂಡಿತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ಸ್ಕಿಪ್ ಮಾಡದೇ ಇರೋ ರೀತಿ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ತುಂಬಾ ಯೂಸ್ಫುಲ್ ಆಗಿರುವಂತಹ ಮಾಹಿತಿ ಇದೆ. ಯಾರೆಲ್ಲ YouTube channel open ಮಾಡಿದಾರಾ, ನೀವು ಮೋನೋಗ್ ಹತ್ರ ಆಗಿರ್ಬೋದು ಅಥವಾ ಮೊನಟೈಸೇಷನ್ ಆಗಿರ್ಬೋದು, ಯಾರೇ ಆಗಿರೋ ಒಂದ್ಸಲ ನೋಡಿ ನೀವೇನಾದ್ರು ಈ ತಪ್ಪು ಮಾಡಿದ್ರೆ ತಿದ್ಕೊಳ್ಳಿ ಅಂತ ನಿಮ್ಮೆಲ್ಲರಿಗೂ ಕೇಳ್ತೀನಿ. ಹಾಗೇನೆ ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಸ್ವಲ್ಪ ಏನಾದ್ರು ಯೂಸ್ಫುಲ್ ಅನ್ನಿಸ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗಿದ್ರೆ ತಿಳ್ಕೊಳ್ಳೋಣ, ನಾನು ಏನ್ ತಪ್ಪು ಮಾಡಿದೆ. ನಂದು ಒಂದು YouTube channel ಇತ್ತು, ನಾನು ಅದನ್ನ ಕಳ್ಕೊಂಡೆ. ಯಾವ ರೀತಿ ಕಳ್ಕೊಂಡೆ, ಏನ್ ತಪ್ಪು ಮಾಡಿದೆ ಅಂತಂದೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ನನ್ನ ಹಾಗೇನೆ ತುಂಬಾ ಸುಮಾರು ಜನ ಆ ತಪ್ಪನ್ನ ಮಾಡಿ ಅವ್ರ ಮೋನೋಗೆ ಹತ್ರ ಬಂದಿರೋಂತಹ ಚಾನಲ್ ಅನ್ನ ಮೋನೋ ಆಗಿದ್ಮೇಲೆ ಒಂದ್ ಪೇಮೆಂಟ್ ತಗೊಳ್ದೇ ಇರೋ ರೀತಿ ಚಾನೆಲ್ನ ಕಳ್ಕೊಂಡಿದ್ದಾರೆ. ಅದೇನ್ ತಪ್ಪು ನೀವು ಮಾಡ್ಕೋಬಾರ್ದು ಅಂದ್ರೆ ದಯವಿಟ್ಟು ಈ ವಿಡಿಯೋನ ನೋಡಿ. ನನ್ನ ಮಗಳು, ನಾನು ವಿಡಿಯೋ ಚಾನಲ್ ಓಪನ್ ಮಾಡಿದಾಗ ನನ್ನ ಮಗಳು ನಾನು ಮಮ್ಮಿ ಶಾರ್ಟ್ಸ್ ಮಾಡ್ತೀನಿ ಅಂತಂದೇಳಿ ಬೇಸಿಗೆ ರಜೆಲಿ ಹೇಳ್ತಾ ಇದ್ಲು. ಸೊ ಓಕೆ ಅಂತಂದೇಳಿ ನನ್ನ ಫೋನಲ್ಲೇ ಹಾಕಿದ್ದರೆ ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬಂದಿಲ್ಲ ಅಂತ ಅವಳಿಗೆ ಒಂದು ಚಾನಲ್ ಸಪ್ರೇಟ್ ಓಪನ್ ಮಾಡ್ಕೊಟ್ಟೆ. ಸೊ ಆಕಿ ಹಾಗೇನೆ ಒಂದ್ 8-9 ವಿಡಿಯೋ ಹಾಕಿದ್ಲು.
ನೋಡಿ, ಇಲ್ಲಿ ರೀತೂಸ್ ಲೈಫ್ ಅಂತ ಇದೆ ನನ್ನ ಮಗಳದ್ದು ಆ್ಯಕ್ಚುಲಿ ಚಾನಲ್ ನೇಮು. ನೀವು ಅದನ್ನ ರೀತೂಸ್ ಲೈಫ್ ಅಂತಂದು ಹೇಳಿ ಟೈಪ್ ಮಾಡಿದರೆ ನಿಮಗೆ ಆ ಚಾನಲ್ ಸಿಕ್ಕೋಗುತ್ತೆ. ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಚಾನಲ್ ಓಪನ್ ಮಾಡಿದೆ, ಓಪನ್ ಆಯಿತು. ಜಸ್ಟ್ ಒಂದು 8-10 ವಿಡಿಯೋಸ್ ಮಾತ್ರ ಇರೋದು, ಅದು ವ್ಯೂಸ್ ಜಾಸ್ತಿ ಬಂದಿಲ್ಲ. ಈ ಕಾರಣದಿಂದ ನಾನು ನಿಮಗೆ ಏನು ಹೇಳ್ತಾ ಇದ್ದೆ, ತಲೆ ಕೆಡಿಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದೆ. ಬಟ್ ತುಂಬ ಜನ ಏನು ಮಾಡ್ತಾರೆ, ಬೇರೆ ಬೇರೆ ರೈತರು ಮಾಡಿರ್ತಾರೆ, ಮನೆ ಕೆಲಸ ಇನ್ನೊಂದು ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊತ ಮಾಡಿರೋರು ಇದ್ದಾರೆ. ಯೂಟ್ಯೂಬ್ ಚಾನಲನ್ನು ತುಂಬ ಕಷ್ಟಪಟ್ಟು ಅದು ಇದು ಇನ್ನೊಂದು ಕೆಲಸ ಮಾಡ್ಕೊತ ಅದ್ರ ಜೊತೆಗೆ YouTube channel ಮಾಡಿರೋಂಥವ್ರು ಎಷ್ಟೋ ಜನ ಇದ್ದಾರೆ. ಅಂಥವ್ರಿಗೆ ಈ ಒಂದು ಸಣ್ಣ ಮಿಸ್ಟೇಕಿಂದ ಅವರು ವರ್ಷಾನು ವರ್ಷಗಳ ಕಷ್ಟ ಹಾಳಾಗಬಾರ್ದು ಅನ್ನೋ ಒಂದೇ ರೀಸನಿಂದ ಇದನ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ನಾನು ಇದುವರೆಗೂ ಈ ಒಂದು ರೀತೂಸ್ ಲೈಫನ್ನು ನನ್ನ ಮಗಳ ಅಕೌಂಟನ್ನು ನಾನು ನಿಜವಾಗ್ಲೂ ರಿಕವರ್ ಮಾಡೋಕ್ಕೆ ಆಗಿಲ್ಲ. ತುಂಬ ಕಷ್ಟ ಇದೆ. ಆಮೇಲೆ ನನ್ನ ಮಗಳನ್ನ 2 ದಿನ ಸಮಾಧಾನ ಮಾಡಿದ್ದು ತುಂಬ ಅಂದರೆ ತುಂಬ ಫಜೀತಿ ಆಗ್ಬಿಡ್ತು ನನಗೆ. ಯಾವ ರೀತಿ ಮತ್ತೆ ಈಗ ಇನ್ನೊಂದು ಚಾನಲ್ಲು ಓಪನ್ ಮಾಡಿಕೊಟ್ಟಿದ್ದೀನಿ ಅವಳಿಗೆ. ಬಟ್ ಈ ಆವಾಗ ಬೇಸಿಗೆ ರಜೆ ಇತ್ತು, ಹಂಗೋ ಹಿಂಗೋ ಹಾಕೊಳ್ಳು ಮಾಡಿ. ಬಟ್ ಇವಾಗ ಬೇಸಿಗೆ ರಜೆ ಮುಗಿದೋಗಿದೆ, ಸ್ಕೂಲ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವರಿಗೆ ವಿಡಿಯೋ ಮಾಡೋದಾಗಲಿ ಅದ್ರ ಕಡೆ ಅಷ್ಟು ಲಕ್ಷ್ಯ ಇಲ್ಲ. ಈಗ ಸದ್ಯಕ್ಕೆ ಓಪನ್ ಮಾಡಿಕೊಟ್ಟಿದ್ರು ಸಹ ಅವಳೇನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾಯಿಲ್ಲ. ಬಟ್ ಆವಾಗಿನ ಮಟ್ಟಿಗೆ ನನಗೂ 2-3 ದಿನ ತುಂಬ ಬೇಜಾರಾಗಿತ್ತು. ನಮ್ಮದು ಈಗ ನಡೆದೋಗುತ್ತೆ, ಜಸ್ಟ್ 9 ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಷ್ಟೇ. ಬಟ್ ಬೇರೆಯವರು ಸಾವಿರಾರು ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡಿ ಮತ್ತು ಅಂಥವ್ರಿಗೆ ತುಂಬ ಎಫೆಕ್ಟ್ ಆಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಯೂಟ್ಯೂಬ್ ಏನು ಮಾಡುತ್ತೆ, ಇದನ್ನು ನಮ್ಮೆಲ್ಲ ರೀತಿ ಯೂಟ್ಯೂಬರ್ಸ್ಗೆ ಇದನ್ನು ಸಜೆಸ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಕೇಳ್ಕೊಳ್ತಾ ಇದ್ದೀನಿ.
ಒಂದಿನ ಹಿಂಗೇನೆ ಅವ್ರು ಆಟಾಡ್ತಾ ಆಟಾಡ್ತಾ, ಸಣ್ಣವ್ರು ಅವ್ರೇನು ಆಟಾಡ್ತಾ ಆಟಾಡ್ತಾ ಲಾಗೌಟ್ ಮಾಡ್ಬಿಟ್ಟಿದ್ದಾರೆ ಯೂಟ್ಯೂಬಲ್ಲಿ, ಮೊಬೈಲಿಂದ ಯೂಟ್ಯೂಬಲ್ಲಿ ಆ ಅಕೌಂಟಿಂದ ಲಾಗೌಟ್ ಮಾಡಿದ್ದಾರೆ. ನಾನು ಪಾಸ್ವರ್ಡ್ ಅರ್ಜೆಂಟಿಗೆ ಅಂತ ಓಪನ್ ಮಾಡ್ಕೊಟ್ಟಿದ್ದು, ಪಾಸ್ವರ್ಡ್ನ ಮರ್ತು ಬಿಟ್ಬಿಟ್ಟಿದ್ದೀನಿ. So at any condition login ಆಗಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಬರ್ತಾನೆ ಇಲ್ಲ. ಸೊ ಹಾಗಾಗಿ ಅದು ಏನ್ ಮಾಡಿದ್ರು ಲಾಗಿನ್ ಆಗ್ತಾನೆ ಇಲ್ಲ. ಹಾಗಾಗಿ ಆ ವಿಡಿಯೋ ಏನಾಯ್ತು, ಹೋಯ್ತು ನಂದದು. ಇದು ಒಂದು ಮಿಸ್ಟೇಕ್. ಹಾಗೇನೆ ರೂಪಾ ಶಿವು ಬ್ಲಾಗ್ಸ್ ಅಂತ ಇವರು ರೀಸೆಂಟ್ ಆಗಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅವರು ಇದೇ ರೀತಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ಮೊಬೈಲ್ ಚಾರ್ಜಿಗೆ ಇಟ್ಟು ಮತ್ತೆ ಚಾರ್ಜ್ ಆಗಿದೆ ಅಂತ ಚೆಕ್ ಮಾಡಿದಾಗ ಮೊಬೈಲ್ ಫುಲ್ ಹೊಸದಾಗಿತ್ತು, ಅಂದ್ರೆ ಫ್ಯಾಕ್ಟರಿ ರೀಸೆಟ್ ಆಗಿದೆ ಅಂತ ಅವ್ರು ಹೇಳ್ತಾ ಇರೋದು. ಅವರು ಇದೇ ರೀತಿ ಮೊಬೈಲ್ ನಾನ್ ಮಾಡಿದ ತಪ್ಪನ್ನೇ ಅವರು ಸಹ ಮಾಡಿದ್ದಾರೆ. ಅವ್ರು ಏನ್ ಮಾಡಿದ್ದಾರೆ, ರಿಕವರ್ ಮಾಡ್ಬೇಕು ಅಂತ ತುಂಬಾ ಟ್ರೈ ಮಾಡಿದ್ದಾರೆ. ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡೋದು, ಟ್ರೈ ಮಾಡೋದು, ವಿಡಿಯೋ ನೋಡೋದು, ಮತ್ತೆ ಲಾಗಿನ್ ಆಗಿ ಟ್ರೈ ಮಾಡೋದು ಮಾಡಿದ್ದಾರೆ. ಅವ್ರಿಗೂ ಪಾಸ್ವರ್ಡ್ ನೆನಪಿಲ್ಲ. ಆಮೇಲೆ ಇನ್ನೊಂದು ಅವ್ರ ತಪ್ಪು ಏನ್ ಮಾಡಿದ್ದಾರೆ ಅಂದ್ರೆ, ಅವ್ರ ಹಸ್ಬೆಂಡ್ ಮೊಬೈಲ್ ಆಯ್ತು, ಅವ್ರ ತವ್ರ ಮನೆ ಹೋದಾಗ ಅವ್ರ ಅಮ್ಮನ ಮೊಬೈಲ್ ಆಯ್ತು, ಸಿಕ್ಕಾಪಟ್ಟೆ ಸಲ ಹೊರಗಡೆ ಪಾಸ್ವರ್ಡ್ ಕೊಟ್ಬಿಟ್ಟು ಲಾಗಿನ್ ಆಗಿದ್ದಾರೆ. ಸೊ ಅವರಿಗೆ ಲಾಸ್ಟ್ ಟೈಮ್ ಲಾಗಿನ್ ಆಗಿರುವಂತಹ ಪಾಸ್ವರ್ಡ್ ನೆನಪಿಲ್ಲ. ನಾವು ಮೋಸ್ಟ್ ಆಫ್ the time ಇದೇ ಮಾಡ್ತೀವಿ, ಫರ್ಗಟ್ ಪಾಸ್ವರ್ಡ್ ಕೊಡೋದು, ಲಾಗಿನ್ ಆಗೋದು, ಈ ರೀತಿ ಮಾಡ್ತಾನೆ ಇರ್ತೀವಿ. ಆಮೇಲೆ ಇನ್ನೊಂದು ಒಬ್ರು ಮಹಿಳೆ, ಅವರು ಏನ್ ಮಾಡ್ತಾರೆ, ಇನ್ನೊಬ್ರು ಮನೇಲಿ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಅನ್ನ ಮಾಡ್ತಿದ್ದಂತಹ ಒಬ್ಳು ಮಹಿಳೆ, ಆ ದೊಡ್ಡ ಒಬ್ಬ ಫೇಮಸ್ ಯೂಟ್ಯೂಬರ್ ಇದ್ದಾರೆ. ಅವರ ಇದ್ರಲ್ಲಿ ಪಾಡ್ಕಾಸ್ಟ್ ಅಲ್ಲಿ ಆ ಅಮ್ಮ ಬಂದ್ಬಿಟ್ಟು ಅವರು ಆ ತಾಯಿ ಈ ವಿಚಾರನ ನಮಗೆ ತಿಳಿಸಿದ್ದು. ಒಂದ್ ವರ್ಷದಿಂದಾನು, ಒಂದೂವರೆ ವರ್ಷದಿಂದಾನು ಅವರು ಈ ಮೊಬೈಲ್ ಅಲ್ಲಿ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂತ ಒಂದೂವರೆ ವರ್ಷದಿಂದಾನು ಒಂದ್ ಸಣ್ಣ ಪಾಪುನ ಕರ್ಕೊಂಡು ಮನೆ ಕೆಲಸ ಮಾಡ್ಕೊಂಡು, ನಾನ್ ಯಾವ ರೀತಿ ಸಣ್ಣ ಪಾಪು ಜೊತೆಗೆ ಮನೆ ಕೆಲಸ ಹೇಳ್ಕೊಂಡು ಎಲ್ಲ ಮಾಡ್ಕೊಂಡು ಯೂಟ್ಯೂಬ್ ಮಾಡ್ತಿದ್ದೇನೋ ಸೇಮ್ ಅವರು ಅದೇ ರೀತಿ ಯೂಟ್ಯೂಬ್ ಮಾಡ್ತಾ ಇದ್ದಾರೆ. ಒಂದಿನ ಏನಾಗಿದೆ, ಅವ್ರ ಹಸ್ಬೆಂಡ್ ಮೊಬೈಲ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರ ಹಸ್ಬೆಂಡ್ ಇವ್ರ ಫೋನ್ ಅನ್ನ ತಗೊಂಡೋಗಿದ್ದಾರೆ. ದುರಾದೃಷ್ಟವಶಾತ್ ಅವತ್ತು ಇವ್ರ ಫೋನು ಅವ್ರ ಹಸ್ಬೆಂಡ್ ಕಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಈ ಒಂದು ರೀಸನ್ ಇಂದ ಅವ್ರದ್ದು ಮೋನೋಗೆ ತುಂಬಾ ಹತ್ರ ಐತಂತೆ. ಆಮೇಲೆ ರೂಪಾ ಶಿವು ಬ್ಲಾಗ್ಸ್ ಅವ್ರದ್ದು ಮೋನೋ ಆಗಿದೆ, ಬಟ್ ಅವ್ರಿಗೆ ಪೇಮೆಂಟ್ ಬಂದಿಲ್ಲ. ಬಟ್ ಅವರು ರೂಪಾ ಶಿವು ಬ್ಲಾಗ್ಸ್ ಅವರು, ಅವರ ರೂಪಾ ಸಿಸ್ಟರ್ ಏನ್ ಮಾಡಿದ್ದಾರೆ, ಅವರು ರಿಕವರ್ ಮಾಡ್ಕೊಂಡಿದ್ದಾರೆ ಹಂಗು ಹಿಂಗು ಮಾಡಿ. ಇವಾಗ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದಾರೆ. ನೀವು ಅದನ್ನ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಅವರಿಗೆ ಇನ್ನೊಬ್ರು ಹೇಳಿದ್ರಲ್ಲ ಮನೆ ಕೆಲಸ ಮಾಡ್ಕೊಂಡು, ಅವರಿಗೆ ರಿಕವರ್ ಆಗೇ ಇಲ್ಲ. ಯಾಕೆಂದ್ರೆ ಫೋನ್ ಹೋಯ್ತು, ಅವ್ರು ಇನ್ನೊಂದು ಜಿಮೇಲ್ ಇಲ್ಲ, ಅವರು ಬಡತನದಿಂದ ಇರೋದ್ರಿಂದ ಅವ್ರ ಆ ಯಮ್ಮನ ಹತ್ರ ಒಂದೇ ಏನಿದ್ದು ಮೊಬೈಲ್ ಫೋನ್ ಆಂಡ್ರಾಯ್ಡ್ ಇದ್ದಿದ್ದು, ಅವ್ರ ಹಸ್ಬೆಂಡ್ ಹತ್ರ ಇರ್ಲಿಲ್ಲ ಅದು ಫೋನ್. ಸೊ ಆ ಕಾರಣಕ್ಕೋಸ್ಕರ ಅವ್ರದ್ದು ರಿಕವರ್ ಆಗ್ಲಿಲ್ಲ. ಅವ್ರು ಇನ್ನೊಂದ್ ಚಾನಲ್ ಓಪನ್ ಮಾಡಿ ಮಾಡಿದ್ದಾರೆ. ನನ್ ಮಗಳದಾದ್ರೂ ಅಷ್ಟೇನೆ, ಅದು ರಿಕವರ್ ಆಗ್ಲೇ ಇಲ್ಲ. ಸೊ ಹೋದ್ರೆ ಹೋಯ್ತು, ಯಾಕೆಂದ್ರೆ ನಾನು ಸಬ್ಸ್ಕ್ರೈಬರ್ಸ್ ಇರ್ಲಿಲ್ಲ. ಇದ್ರ ಇರ್ಲಿ ಹೋಗ್ಲಿ ಬಿಟ್ಬಿಡು ಅಂತಂದೇಳಿ ನಾನು ಸುಮ್ನಾಗಿದೆ. ಬಟ್ ಅದೇ ವಿಚಾರನ ನಾನು ಇನ್ನೊಬ್ರು ಚಾನಲ್ ಅಲ್ಲಿ ತುಂಬಾ ನೋಡಿದಾಗ ನನಗೆ ಅನ್ಸಿದ್ದೇನು, ನನ್ನ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ತುಂಬಾ ಮೆಂಬರ್ಸ್ ಇದ್ದಾರೆ, ರೈತರಿದ್ದಾರೆ, ಕೂಲಿ ಕೆಲಸ ಮಾಡ್ಕೊಂಡು ಮಾಡುವಂತವ್ರು ಇದ್ದಾರೆ, ಆಮೇಲೆ ಡ್ರೈವಿಂಗ್ ಕೆಲಸ ಆಯ್ತು, ಇನ್ನೊಂದ್ ಕೆಲಸ ಆಯ್ತು, ತುಂಬಾ ಕಷ್ಟ ಪಟ್ಕೊಂಡು ವರ್ಷಾನ್ಗಟ್ಲೆ ವಿಡಿಯೋ ಮಾಡುವಂತವ್ರು ಇದ್ದಾರೆ, ಮೋನೋ ಆಗಿರೋರು ಇದ್ದಾರೆ, ಆಗಾಗ ಹತ್ರ ಬಂದಿರೋರು ಇದ್ದಾರೆ, ತುಂಬಾ ಜನ ಇದ್ದೀರಾ. ಸೊ ನಿಮ್ಮೆಲ್ಲರಿಗೂ ಏನು ನಾನೊಂದು ಕಿವಿ ಮಾತು ಹೇಳ್ತೀನಿ, ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಇದನ್ನ ಮಾಡಿ ಅಂತ. ಸೊ ನಾನೇನ್ ಮಾಡಿದ್ದೆ ಅಂದ್ರೆ, ನಂದು ಜಸ್ಟ್ ಕ್ರಿಯೇಟ್ ಮಾಡಿದ್ನಲ್ಲ, ಒಂದ್ ವಾರ 10 ದಿನ ಆಗಿತ್ತಷ್ಟೇ ನಾನು ಕ್ರಿಯೇಟ್ ಮಾಡ್ಬಿಟ್ಟು. ಸರಿ ಅಂತಂದ್ ಹೇಳ್ಬಿಟ್ಟು ನಾನು ಮೊಬೈಲ್ ವೆರಿಫಿಕೇಶನ್ ಮಾಡಿದ್ದೆ ನಂಬರ್ನ. ಬಟ್ ನಾನೇನ್ ಮಾಡಿದೆ, ರಿಕವರಿ ಜಿಮೇಲ್ ವೆರಿಫಿಕೇಶನ್ಗೆ ರಿಕವರಿ ಜಿಮೇಲ್ ಇನ್ನೊಂದು ಐಡಿ ಕೊಡಕ್ಕೆ ಅದು ಕೇಳುತ್ತೆ ಜಿಮೇಲ್. ನಾನೇನ್ ಮಾಡಿದೆ, ಇರ್ಲಿ ಬಿಡು ಇನ್ನೊಂದ್ಸಲ ಕೊಟ್ರಾಯ್ತು ಅಂತಂದೇಳಿ ಅದನ್ನ ನೆಗ್ಲೆಕ್ಟ್ ಮಾಡ್ಬಿಟ್ಟೆ. ಆ ಕಾರಣದಿಂದ ಏನಾಯ್ತು, ಅದು ಜಿಮೇಲ್ ಇಲ್ಲದೆ ಇರೋದಕ್ಕೆ ನನಗೆ ಪಾಸ್ವರ್ಡ್ ಬರ್ತಾನೆ ಇಲ್ಲ. ಯೂಟ್ಯೂಬ್ ಅಲ್ಲಿ ನಾವು ಅಕೌಂಟ್ ರಿಕವರಿ ಮಾಡ್ಬೇಕು ಅಂದ್ರೆ ಯೂಟ್ಯೂಬ್ ಅವರು ಎರಡಕ್ಕೆ ಪಾಸ್ವರ್ಡ್ ಅನ್ನ ಅಥವಾ OTPನ ಕಳಿಸ್ತಾರೆ. ಒಂದು ಮೊಬೈಲ್ ಕಳಿಸ್ತಾರೆ, ಮತ್ತೆ ಜಿಮೇಲ್ಗೆ ಕಳಿಸ್ತಾರೆ. ಅವೆರಡೂ ಮಸ್ಟ್ ಅಂಡ್ should ಆಗಿ ಬೇಕೇ ಬೇಕು. ಒಂದಿತ್ತು ಒಂದಿಲ್ಲ ಅಂದ್ರೂ ನಡೆಯೋದಿಲ್ಲ. ಸೊ ಈ ಕಾರಣಕ್ಕೆ ನಂದು ಇದುವರೆಗೂ ಅಕೌಂಟ್ ರಿಕವರಿ ಆಗಿಲ್ಲ. ಆದ್ರೆ ರೂಪಾ ಸುರೇಶ್ ಬ್ಲಾಗ್ಸ್ ಅವರು ಸೈಬರಿಗೆ ಹೋಗಿದ್ದಾರೆ. ಅಲ್ಲಿ ಏನಂತ ಹೇಳಿದ್ರೆ, ತುಂಬಾ ಸಲ ಅವರು ಯೂಟ್ಯೂಬ್ ವಿಡಿಯೋ ನೋಡೋದು, ಅಟೆಂಪ್ಟ್ ಮಾಡೋದು, ಈ ರೀತಿ ತುಂಬಾ ಸಲ ಮಾಡಿದ್ರಿಂದ ನೀವು ತುಂಬಾ ಅಟೆಂಪ್ಟ್ಸ್ ಮಾಡಿದೀರಾ, ಇನ್ನೊಂದ್ ತಿಂಗಳ ತನಕ ನಿಮಗೆ ಮಸ್ಟ್ ಬೇಕೇ ಬೇಕು ಟೈಮ್ ಅಂತ ಅವ್ರು ಹೇಳಿದ್ದಾರೆ ಸೈಬರ್ನವರು. ಸರಿ ಆಯ್ತು ಅಂತಂದೇಳಿ ಅವ್ರ ಹಸ್ಬೆಂಡ್ ಫ್ರೆಂಡ್ ಒಬ್ರಿದ್ರಂತೆ, ಅವರಿಗೆ ಮಾಹಿತಿ ಇತ್ತು ಅಂತ ಅವ್ರ ಹತ್ರ ಕೇಳಿದಾಗ ಅವ್ರು ಏನ್ ಮಾಡಿದ್ದಾರೆ, ರಿಕವರಿ ಜಿಮೇಲ್ ಅನ್ನ ಅವ್ರದ್ದು ಹಾಕಿ ಏನೇನೋ ಮಾಡಿ ಟ್ರೈ ಮಾಡಿದ್ದಾರೆ. ಅವಾಗ ಅದು ರಿಕವರಿಗೆ ಒಂದು ಮೇಲ್ ಬರುತ್ತೆ. ಆ ಮೇಲ್ ಬರೋದಕ್ಕೆ 48 ಅವರ್ಸ್ ಕೇಳುತ್ತೆ, 24 ಇಂದ 48 ಅವರ್ಸ್. ಆ ರೀತಿ ಅವ್ರಿಗೆ 48 ಅವರ್ಸ್ ಅಂತ ಕೇಳಿದೆ. ಓಕೆ ನೋಡೋಣ ಅಂತಂದೇಳಿ ಅವರು 2 ದಿನ ಟ್ರೈ ಮಾಡಿದ್ದಾರೆ. ಬಟ್ 2 ದಿನ ಆದ್ರೂ ಅವ್ರಿಗೆ ಜಿಮೇಲ್ ಬಂದಿಲ್ಲ. ಓ ಹೋಯ್ತು ಇದು ಚಾನಲ್, ಯಾಕೋ 48 ಅವರ್ಸ್ ಆದ್ರೂ ಬಂದಿಲ್ಲ ಜಿಮೇಲ್ ಅಂತ ಅಂದ್ಮೇಲೆ ಥರ್ಡ್ ಡೇಗೆ ಅವರಿಗೆ ಮಾರ್ನಿಂಗ್ ರಿಸೀವ್ ಆಗಿದೆ ಜಿಮೇಲ್. ನನಗೆ ನಾನು ಇದನ್ನ ಸೇಮ್ ಮಾಡಿದೆ, ಬಟ್ ನನಗೆ ಇದುವರೆಗೂ ಜಿಮೇಲ್ ಯಾವ್ದು ರಿಸೀವ್ ಆಗಿಲ್ಲ. ಅವ್ರಿಗೆ ರಿಸೀವ್ ಆಗಿದೆ ಪುಣ್ಯಕ್ಕೆ. ಆಮೇಲೆ ಅವ್ರು ಏನ್ ಮಾಡ್ತಾರೆ, ಆಮೇಲೆ ಏನ್ ಮಾಡಿದ್ದಾರೆ, ಪಾಸ್ವರ್ಡ್ ರಿಸೆಟ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ ರಿಕವರಿ ಒಂದು ಇಮೇಲ್ ಕೊಟ್ಬಿಟ್ಟು ಅಕೌಂಟಿಗೆ ಲಾಗಿನ್ ಆಗಿದ್ದಾರೆ. ಸೊ ಈ ರೀತಿ ಅವರು ಅಕೌಂಟ್ ನ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಮತ್ತೆ ನಿಮಗೆ ಅದಕ್ಕೆ ಹೇಳ್ತಾ ಇದೀನಿ, ನಿಮ್ಮ ಯಾವುದೇ ಒಂದು ಜಿಮೇಲ್ಗೆ ಫಸ್ಟ್ ಮೊಬೈಲ್ ವೆರಿಫಿಕೇಶನ್ ಮಾಡಿ, ಅಕೌಂಟ್ ಅಲ್ಲಿ ಯೂಟ್ಯೂಬ್ ಅಕೌಂಟ್ ಅಲ್ಲಿ ಮೊಬೈಲ್ ವೆರಿಫಿಕೇಶನ್ ಮಾಡಿ, ಆಮೇಲೆ ಯಾವ ಜಿಮೇಲ್ ಇಂದ ಕನೆಕ್ಟ್ ಆಗಿರ್ತೀರಾ ಆ ಜಿಮೇಲ್ಗೆ recovery email address must and should ಕೊಡಿ. ಯಾಕೆಂದ್ರೆ ಯಾವ ಟೈಮಲ್ಲಿ ಫೋನ್ ಕಳೆಯುತ್ತೆ ಅಂತ ಹೇಳಕ್ಕಾಗಲ್ಲ, ಯಾವ ಟೈಮಲ್ಲಿ ಸ್ಕ್ರೀನ್ ಡಿಸ್ಪ್ಲೇ ಹೋಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ, ಯಾವ ಟೈಮಲ್ಲಿ ಏನಾದ್ರು ಅಪ್ಡೇಟ್ಸ್ ಆಗಿ ಏನಾದ್ರು ಎರೇಸ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಇಷ್ಟೊಂದು ಎಕ್ಸಾಂಪಲ್ಸ್ ಇದೆ, ತುಂಬಾ ಜನಕ್ಕೆ ಈ ರೀತಿ ಆಗಿದೆ. ನೀವು ಆ ತಪ್ಪನ್ನ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಇದ್ದೀನಿ.
ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಇಮೇಲ್ ಆ್ಯಡ್ ಮಾಡೋದು ಹಾಗೆ ನಂಬರ್ ಆ್ಯಡ್ ಮಾಡೋದು ಅಂತ. ನೋಡಿ, ಈಗ ಜಿಮೇಲ್ಗೆ ಹೋಗಿ ಅಲ್ಲಿ ನಿಮ್ಮ ಅಕೌಂಟ್, ನಾನು ಒಂದು ಡಮ್ಮಿ ಅಕೌಂಟ್ ಓಪನ್ ಮಾಡಿದ್ದೀನಿ. ನೋಡಿ, ಓಪನ್ ಆಗ್ತಿದ್ದಂಗೆ ಈ ಥರ ಪಾಪಪ್ ಶೋ ಆಗುತ್ತೆ. ಅಲ್ಲಿ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ ಆ ಪೇಜ್ಗೆ ಕರ್ಕೊಂಡೋಗುತ್ತೆ, ಹಾಗೆ ನಿಮಗೆ ವೆರಿಫೈ ಮಾಡುತ್ತೆ. ಆಮೇಲೆ ನಿಮಗಲ್ಲಿ ಆಪ್ಷನ್ಸ್ ತೋರುತ್ತೆ, ಆ್ಯಡ್ ಇಮೇಲು ಮತ್ತು ಆ್ಯಡ್ ನಂಬರ್ ಅಂತ ಆಪ್ಷನ್ಸ್ ತೋರುತ್ತೆ. ಇಲ್ಲಿ ಆ್ಯಡ್ ಇಮೇಲ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಪೆನ್ಸಿಲ್ ಐಕಾನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ನಿಮ್ದು ಯಾವುದು ಕರೆಂಟಾಗಿ ರನ್ನಿಂಗ್ ಇದೆ, ಆಮೇಲೆ ಮುಂದೆನೂ ರನ್ನಿಂಗ್ ಇರುತ್ತೋ ಆ ರೀತಿ ಇಮೇಲನ್ನು ಸರಿಯಾಗಿ ಹಾಕಿ. ಆಮೇಲೆ ನಂಬರ್ ಹತ್ರನೂ ಅಷ್ಟೇ, ಯಾವ್ದು ನಂಬರ್ ನೀವು ಯೂಸ್ ಮಾಡ್ತಾ ಇದ್ದೀರಾ ಅದೇ ನಂಬರ್ ಹಾಕಿ. ನೋಡಿ, ನಾನಿಲ್ಲಿ ಇಮೇಲ್ ಹಾಕ್ತಾ ಇದ್ದೀನಿ, ನನ್ನ ರನ್ನಿಂಗ್ ಇರೋವಂಥ ನಾನು ಇದಕ್ಕೋಸ್ಕರ ಒಂದು ಡಮ್ಮಿನ ಜಿಮೇಲನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸೇವ್ ಅಂತ ಕೊಡಿ, ಆಮೇಲೆ ಆ್ಯಡ್ ಆಗುತ್ತೆ. ಅದೇ ರೀತಿ ನಂಬರ್ನು ಸಹ ಇಲ್ಲಿ ನಂಬರ್ ಸೆಕ್ಷನಲ್ಲಿ ನೀವು ನಂಬರ್ ಕರೆಂಟ್ ಆ್ಯಕ್ಟಿವ್ ಆಗಿರುವಂತಹ ನಂಬರು ಮುಂದೆನೇ ಆ್ಯಕ್ಟಿವ್ ಇರುತ್ತೆ ಅನ್ನೋವಂಥ ನಂಬರನ್ನು ಹಾಕಿ. ನಾನೊಂದು ನಂಬರ್ ಹಾಕಿ ಸೇವ್ ಕೊಡ್ತಾಯಿದ್ದೀನಿ. ಒಂದು ಸಲ ನಾವು ಇದನ್ನು ಎರಡನ್ನೂ ಆ್ಯಡ್ ಮಾಡಿ ಸೇವ್ ಅಂತ ಕೊಟ್ಟ ತಕ್ಷಣ ನಮಗೆ ನೋಟಿಫಿಕೇಷನ್ ಬರುತ್ತೆ ಜಿಮೇಲ್ದು. ನೀವು ಯಾವ ನಂಬರ್ಗೆ ಯಾವ ಜಿಮೇಲನ್ನು ಆ್ಯಡ್ ಮಾಡುತ್ತೀರಲ್ಲ ಅದಕ್ಕೂ ಬರುತ್ತೆ, ಹಾಗೆಯೇ ನಿಮ್ಮ ಪ್ರೆಸೆಂಟ್ ಜಿಮೇಲ್ಗೂ ಬರುತ್ತೆ. ಇದರಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ. ಏನಾದ್ರು ಇಮೇಲ್ ಇದು ಯೂಟ್ಯೂಬ್ ಅಲ್ವಾ, ಸೊ ನಿಮ್ದು ಏನಾರು ಅಕೌಂಟು ಫೋನು ಡ್ಯಾಮೇಜ್ ಆಯಿತು ಅಥವಾ ಇನ್ನೊಂದಾಯಿತು, ಫೋನ್ ಸಿಗ್ತಾ ಇಲ್ಲ, ಅಕೌಂಟಿಗೆ ಜಾಯ್ನ್ ಆಗ್ತಾ ಇಲ್ಲ ಅಂತಂದರೆ ರಿಕವರಿ ಇಮೇಲಿಂದ ನೀವು ಆರಾಮ್ಸೆ ನಿಮ್ಮ ಚಾನಲ್ಗೆ ಲಾಗಿನ್ ಆಗ್ಬೋದು. ಸೊ ಇವೆರಡು ಸ್ಟೆಪ್ಪನ್ನು ಮರಿಬೇಡಿ. ಹಾಗೆಯೇ ಇದೇ ಜಿಮೇಲಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಅಂತ ಒಂದಿದೆ, ಅದನ್ನು ಎನೇಬಲ್ ಮಾಡಿ, ನಿಮಗೆ ಮೋನೋ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ.
ಹಾಗೆಯೇ ಈ ಮಾಹಿತಿ ಸ್ವಲ್ಪ ನಿಮಗೆ ಯೂಸ್ಫುಲ್ ಅನಿಸ್ತದೆ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮನ್ನ ಮುಂದಿನ ಇನ್ನೊಂದು ಇದೇ ರೀತಿಯಾದಂತಹ ಉಪಯುಕ್ತವಾದಂತಹ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇರಿ. ಶಾರ್ಟ್ಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಯಾವ ರೀತಿ ಮೂಡ್ ಬಂದಿದೆ ಅಂತ ಕಮೆಂಟ್ಸ್ ತಿಳಿಸಿ. ಈ ಮಾಹಿತಿ ನಿಮಗೆ ಯಾವ ರೀತಿ ಅಂತ ಅನಿಸ್ತು ಅಂತಂದೇಳಿ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ನಮಸ್ಕಾರಗಳು.